ಒಂದು ಕಾಲದಾಗ ನಾವು ಒಂದು ಕಾರ್ ಗಾಡಿ ಒಳಗೆ ಐದು ಎರಡು ಮೂರು ಬಾಕ್ಸ್ ನಟ್ಲಿ ಹಾಕೊಂಡು ಕುಡ್ಕೊ ತಿರ್ಗಾಡೋರು ನಾವು. ಪುನಃ ಇವ್ರ ಮಠಕ್ಕೆ ಬಂದ ನಂತರ ಅಪ್ಪ ಮಕ್ಕಳು ಆಗೋಣಪ್ಪ ಅಂತಂದ್ರು ಅಲ್ಲಿಗೆ ನಾವು ಅದನ್ನು ತ್ಯಾಗ ಮಾಡಿದ್ವಿ. ಮುಂದೆ ಕುಡಿದು ಬಿಡ್ತನಂತ ಬಂದವರು ಗಚ್ಚಿ ಮನಸ್ಸಿದ್ದರೆ ಬರ್ಬೇಕು. ನನ್ನ ಜೊತೆ ಬಂದವ್ರ ಎಷ್ಟೋ ಮಂದಿ ಕುಡಿ ಎಲ್ಲ ಅಳಗಾಲಾಗಿ ಸತ್ಯನಾಶ ಆಗಿ ಹೋದ್ರು. ಅದೊಂದು ಮುಂಚಿತವಾಗಿ ಹೇಳ್ತೀವಿ ನಿಮ್ಗೆ. ಕುಡಿದು ಬಿಡತ್ನತನು ನಿಮ್ಮ ಪಕ್ಕ ನಿಮ್ಮ ಆತ್ಮದೊಳಗೆ ಗಚ್ಚಿತ್ತಂದ್ರೆ ಅವ್ರನ್ನ ಇದನ್ನ ಮಾಡ್ಕೋರಿ. ನಮಗಾದ ಘಟನೆಗಳೆಲ್ಲ ಸಾಕಷ್ಟು ನಮ್ಮ ಪರಿಸ್ಥಿತಿ ಗಂಭೀರ ಇದ್ವು. ಅಂಥದ್ನೆಲ್ಲ ಬಿಡಿಸಿ ಅವ್ರಿಗೆ ನಮ್ಮನ್ನ ಒಂದು ಧೈರ್ಯಕ್ಕೆ ತಂದಾರಿ. ಕೆಲವೊಬ್ಬರು ಕಾರ್ ಗಾಡಿನ ಕೊಟ್ಟರು. ಆ ಕಾರ್ ಗಾಡಿ ನಾವು ಇನ್ನೂ ಥರ ಮುಟ್ಟಿಲ್ಲ. 20 ವರ್ಷದಿಂದ 20-28 ಲಕ್ಷ ರೂಪಾಯಿ ಒಂದು ಕಾರ್ ಗಾಡಿ ಕೊಟ್ಟಿದ್ರು ಅವ್ರು, ಗುಲ್ಬರ್ಗ ಬೀದರ್ ಡಿಸ್ಟಿಕ್ ಅವ್ರು. ಅವಾಗಾದ್ರೂ ಅವ್ರು ಕಾರ್ ಹತ್ತಿಲ್ಲ. ಈ ಮೊನ್ನೆ ಯಾರ ಕಾರ್ ಗಾಡಿ ತಂದು ಕೊಟ್ಟಾರ. ಅಪ್ಪ ಅವ್ರು ಹೇಳಿದ್ರು ನನಗೆ, ಹಿಂಗಪ್ಪ ಹಿಂಗೆ ಕಾರ್ ಗಾಡಿ ಕೊಟ್ಟಿದ್ವು ಹಿಂಗೆ ಅಂದಾರ ತಂದ್ರು. ಯಾವ ಕಾಲಕ್ಕೂ ಅವ್ರು ಕಾರ್ ಗಾಡಿ ಹತ್ತವ್ರಲ್ಲ, ಹತ್ತು ಹಂಗಿಲ್ಲ. ನನಗೆ ಕೇಳಬೇಕಾದ್ರೆ ಇನ್ನೊಬ್ಬರು ಬದುಕ್ಲೇನು ಆಸೆ ಸಂಬಂಧ ಅವ್ರ ಈ ಭೂಮಿ ಮೇಲೆ ಹುಟ್ಟಿ ಬಂದವ್ರ ಅದಾರ. ಆದ್ರೆ ದಂಧ ಗಳಿಸ್ಬೇಕು ತಾನು ಅಂತೇಳಿ ಯಾವಾಗೂ ಅವ್ರು ಇದು ಮಾಡಿಲ್ಲ, ಯಾವ ಕಾಲಕ್ಕೂ ಮಾಡುವಂಗಿಲ್ಲ.
ಕಬ್ಬಿನಾಗ ಕಬ್ಬಿನಾಗ ದರ್ಶನ ಆಗೈತಿ. ಕಬ್ಬಿನಾಗ ದರ್ಶನ ಆಯ್ತಲ್ಲ ಅಪ್ಪ.
ನಿಮಗೆ ಏನಾಯ್ತು?
ನಮಗರೆ ಒಂದು ಟೈಮ್ದಾಗ ಅವರು ಮೂಳು ಕೊಡ್ಕೇನು ಹೋಗಿದ್ರು. ಅಪ್ಪ ಅವ್ರು ಎಲ್ಲಿದಾರು ಅಂತ ನಾ ಫೋನ್ ಹಚ್ಚಿದ್ನಿ. ಇಲ್ಲಪ್ಪ ಇಲ್ಲ. ಆಗಿನ ಟೈಮ್ದೊಳಗೆ ನಾಲ್ಕು ಪತ್ರದೊಳಗೆ ನಾವು ಗಂಡ ಹೆಂಡ್ತಿದ್ವಿ. ಒಟ್ಟು ನಾಲ್ಕು ಪತ್ರ ಇದ್ದು ದೋದು ಮಳೆ ಹತ್ತಿ ಬಿಟ್ಟಿತ್ತು. ಮಳೆ ಹತ್ತಿದ ಟೈಮ್ದಾಗ ನಾ ಫೋನ್ ಹಚ್ಚಿದ್ನಿ, ಇಲ್ಲೇ ಅದನಪ್ಪ ಮತ್ತು ಚಿಕ್ಕ ಪರ್ಸಲಿ ಬರ್ತನ ತಂದ್ಬಿಟ್ರು ಅವರು. ಮನ್ಯಾಗ ಕುಂಡ್ರಲಾಕ ಜಾಗ ಇಲ್ಲ. ಎರಡು ಕ್ರೋಜರ್ ತೊಗೊಂಬಂದಿದ್ರು ಇವರು. ಫುಲ್ ಒಂದು 20 20 30 30 40 ಮಂದಿನ ಬಂದ್ರಿ, ಎರಡು ಕ್ರೋಜರ್ ಮಂದಿ ಕೂಡಿಸಿ. ಆ ಟೈಮ್ ನಮ್ಮ ಮನ್ಯಾಗ ಜಾಗ ಇಲ್ಲ, ಅವ್ರು ಹೆಂಗೆ ಬಂದು ಕುಂಡಿರ್ತಾರೆ ಅಂತ ಹೇಳಿ ಜನ ಹೆಂಡತಿ ಕ್ಯಾ ಕೊಟ್ಬಿಟ್ಟು ನಾ ಫೋನನ. ನೀನೇ ಏನು ಹೇಳ್ತೀಯಳು ನನಗೇನು ಗೊತ್ತಿಲ್ಲ ಅಂತೇಳಿ ಅಂದ್ರಪ್ಲೆ, ಇಲ್ಲಪ್ಪ ಮನೆಯಾರ ಸೋಲ ಐತೆ ಅದಕ್ಕೆ ನಾನು ಹೇಳ್ತೆ ಅಂದರು. ಅಂದ್ರಪ್ಲೆ ಇಲ್ಲ, ನನ್ನ ಮನೆ ಸೋರ ನನಗೇನಾಗೋದು ನಾ ಬರ್ತೀನಿ ಅಂತೇಳಿ ಬಂದ್ಬಿಟ್ರು ಅವ್ರು. 20 ಮಂದಿ ನಾಲ್ಕು ಪತ್ರದೊಳಗೆ ಹೆಂಗೆ ಕೂಡಿಸಿದ್ರು ಏನು ಮಾಡಿದ್ರು ನಮಗೇನು ಗೊತ್ತಾಗಲಿಲ್ಲ. ದೋದು ಮಳೆ ಇತ್ತಿದ್ದು, ಮಳೆ ನಿಂದಿರಲಿಲ್ಲ. ಇಂಥವೆಲ್ಲ ಘಟನೆಗಳು ಮಾಡಿದ್ರು ಅವ್ರು. ಮತ್ತು ನಮಗೆ ಒಂದಾನ ಟೈಮ್ದಾಗ ಮಕ್ಳು ಇದ್ದಿಲ್ಲ, ಒಂದೇ ಮಗಳಿತ್ತು ನನಗೆ ಮೊದಲ. ಎರಡನೇದೊಂದು ಲಗ್ನ ಆಗಿದ್ನಿ. ಅವ್ರಿಗೆ ಇವ್ರು ಏನಂದ್ರು, ಹಿಂಗೆ ನಾನೇ ನಿನ್ನ ಮಗ ಅದನು, ನಾನೇ ನಿನ್ನ ಮಗ, ನಿನಗೇನು ಮಗ ಅಂತ ಕೇಳಿದ್ರು ಇವ್ರು. ಕೇಳಿಲ್ಲಪ್ಪ ನನ್ನ ಮಕ್ಕಳೇ ಬೇಕಂತ ಹೇಳಂದಾಳೆ. ನನ್ನ ಮಕ್ಕಳೇ ಬೇಕಂತ ನಿನ್ನ ಮಕ್ಳು ಇಲ್ವಾ ಅಂತ ಹೇಳಿದ್ರು. ಮುಂದೆ 8 ದಿವ್ಸ ಬಿಟ್ಟು ನನಗೆ ಫೋನ್ ಹಚ್ಚಿರ ಅವ್ರು. ಬಿಜಾಪುರದಿಗಪ್ಪ ಒಂದು ಫೋನ್ ಬರ್ತೈತಿ ಅಪ್ಪ, ಅಲ್ಲಿ ನಮ್ಮ ಅವ್ವ ಇರ್ತಾಳೆ ಹೋಗು, ನನಗೆ ಎರಡು ತಮ್ಮಗಳು ಬೇಕಂತ ಹೇಳಿ. ಅವರೇ ಇವ್ರು ಮೂರನೇದವ್ರು ಇಲ್ಲಿ ಕೂತಾರಲ್ಲ ನಮ್ಮ ಹೆಣ್ಮಕ್ಳು. ಇವ ಎರಡು ಮಕ್ಳು ಹುಟ್ಟಿದ್ವಿ. ಎಲ್ಲದೇ ಈ ಕಡೆ ಬಾಯ್.
ಪಾಪ ನೋಡ.
ಇವರ ಅವ್ರ ತಾಂಬಗಳು ಇಬ್ರು. ಅವ್ರು ಬೇಡಿದ್ರು ಅವ್ರು ಯಾರು ತಾಂಬಗಳು ಅವ್ರ ಪುಣೆ ನಾವು ಈಗ ಒಂದು ಲ್ಯಾಕ್ ಇರ್ತೀವಿ. ಅದು ಬೆಂಕಿ ಅದ್ರ ಜೋಡಿ ಕದ್ದಿ ಕಡಿದು ಭಾಳ ಕಠಿಣ. ಮತ್ತು ನಾವು ಎಲ್ಲಾರ ಏನು ಬಂಗಾರ ಬೆಳ್ಳಿ ಕೊಟ್ಟು ಒಂದು ಆ್ಯಕ್ಚುಲ್ ಒಂದು ಸಮಸ್ಯೆ ಅದು ಮುಂದ್ಗಡೆ ಮಾಡ್ತಾರೆ ಅಲ್ಲಪ್ಪ ಕಸ ಹೊಡ್ಲತ್ತಾರ. ಉಂಗುರ ಒಂದು ತೊಲಿ ಉಂಗುರ ತೊಗೊಂಬಂದಿದ್ರು ಅವ್ರು.
ಹೊಳ ಬಟ್ನೆ ಹಾಕ್ಬೇಕಂತೇಳಿ ಆ ಕಸ ಹೊರಿದ್ರು ಒದರಿ, ನಾವು ಒದರಿ ಅದನ್ನ ಉಂಗುರ ಅವ್ರ ಕೈ ಕೊಟ್ಟು ಕಳಿಸ್ಬಿಟ್ರು. ಅವಂದೈತಿ ಅವ್ನ ಕೊರಿ ನಾ ತಗೊಳ ಅಂತ ಹೇಳಿ. ಬಂಗಾರ ಉಂಗ್ರೆ ಮತ್ತು ಹೆಚ್ಚು ನಾನು ಕಣ್ಮುಟ್ಟ ಆಯ್ತು ಅಕ್ಕಿ ಕತ್ತಿ. ಆದ್ರೆ ಅದ್ರ ಮೇಲೆ ಆಸೆಗವ್ರಲ್ಲ ಇಟ್ಟು ಮಠ ಕಟ್ತಂದ್ರೂ ಅವ್ರೇನು ನಾಂದೊಂದು ಯಾವ ಶಬ್ದನೂ ಇಟ್ಟಿಲ್ಲ. ನಮ್ಮ ಪಟ್ಟಿ ಕೊಡತ್ತೆ ಯಾರೂ ಕೇಳೂ ಇಲ್ಲ, ಕೇಳುವಂಗಿಲ್ಲ. ಏನೋ ತಮ್ಮ ತಮ್ಮ ಆತ್ಮೀಯದಲ್ಲಿ ಅಷ್ಟು ಏನು ಮಾಡ್ಯಾರೋ ಅದು ನಮಗೆ ಇದನ್ನಿಲ್ಲ.
ಪ್ರಸಾದ್ ಮಾಡಿ ಪ್ರಸಾದ್ ಮಾಡಿ.
ಹಿಂಗ್ರಿ ಅವರು. ಹಾಂ, ಒಂದು ಆ ಉಗಾದಿ ದಿವಸ ನಮ್ಮ ಮಕ್ಕಳಿಲ್ಲ ಟೈಮ್ದಾಗ ನಾವಿಬ್ರು ಗಂಡ ಹೆಂಡ್ತಿ ಇದ್ವು.
ಅದನ್ನೇ.
ನಮ್ಮ ಅಂತ ಹುಡುಗರು ಅಂತ ಇಂಥ ಹುಡುಗರು ತೊಗೊಂಡು ಒಟ್ಟು ನಮ್ಮ ಟೈಮ್ ಪಾಸ್ ಮಾಡೋರು. ಅವಾಗೆಲ್ಲ ಬೇದ ಹುಡುಗರು ಕರ್ಕೊಂಡು ಹೋಗ್ಬಿಟ್ರಿ ಅವ್ರು. ಮನ್ಯಾಗ ಹೋಳಿಗೆ ಮಾಡಿದ್ದು ಹುಡುಗರನ್ನ ಕರ್ಕೊಂಡು ಹೋಗ್ಬಿಟ್ರು, ನಮ್ಗೆ ಕೆಟ್ಟ ಅನಿಸ್ಬಿಡ್ತಾರೆ. ಮಕ್ಕಳನ್ನೇ ಇಲ್ಲ, ಇನ್ನು ಊಟ ಹ್ಯಾಂಗೆ ಮಾಡೋದು ಅಂದೊಂದು ಲೆಕ್ಕದ ಮೇಲೆ ಕೂತಿದ್ದು. 1 ಗಂಟೆ ಆಗಿತ್ತು. ಉಗಾದಿ ಅಮಾಸಿ ದಿವ್ಸ ಮಲ್ಲಿಕಾರ್ಜುನ ಇದನ್ನ ಕಂಬಿ ಇದು ಇದ್ರ ದಿವಸ ರೀ. ಹಿಂಗೆ ನಮ್ಮ ಹೊಲ್ದಾಗ ಹಾದ ಬಂದ್ರಿ ಅವ್ರು. ಬರೇ ಒಂದು ಚಡ್ಡಿ ಅಂಡ್ರ್ ಬೇರೆ ಇತ್ತು, ಮ್ಯಾಲೂ ಇದ್ದಿಲ್ಲ ಕೆಳಗೂ ಇದ್ದಿಲ್ಲ. ಇವ್ರ ಅಂದ್ರೆ ಒಟ್ಟು ಒಂದು ರೂಪದಾಗ ಬಂದ್ಬಿಟ್ರು ಅವ್ರು. ಬಂದರು, ಬಂದಾಗ ಒಂದಿಷ್ಟು ನೀರು ಕೊರಿ ಅಂತಂದ್ರು ಅವ್ರು. ಬಾರಪ್ಪ, ಯಾರು ಬಂದು ಹಿಂಗ್ಯಾಕ ಏನ ಅದು ಹುಡುಗರ ಹವಾಳಿ ಒಂದು ಹಿಂಗೆ ಹಳ್ಳಿ ಒಳಗಿನ ಮಂದಿದ ಒಂದು ಇದನ್ನ ಇರ್ತೈತಿಲ್ಲ, ಯಾರು ಏನು ಮಾಡೋದು. ನಮ್ಮ ಹೆಣ್ಮಕ್ಳು ಅಂದ್ರು ಅವ್ರು ಯಾರು ಒಳಗೆ ನೀರು ಕೊಡತ್ತಿ, ಚಲೋ ನೀರು ಕುಡಿಸಿ ನೀರು ಕುಡಿದ್ರು. ಅವ್ರು ಊಟ ಮಾಡ್ತೇನಪ್ಪ ಅಂತ ಒಂದು ಸ್ವಲ್ಪ ಅನ್ನ ಕೊಡ್ತೀನಿ, ಎರಡು ತುತ್ತು ತಿಂದ್ರು. ಎರಡು ತುತ್ತು ತಿಂದು ಒಂದು 10 ಮಾರು ಹೋಗಿದ್ರು ಅವ್ರು. 10 ಮಾರು ಹೋಗಿದ್ರು. ಎಲ್ಲಿ ಹೋದ್ರೆ ನೋಡ್ಬೇಕಂತೇಳಿ ನಾವು ಹೊರಗಡೆ ಹೋಗೋದಕ್ಕೆ ಇಲ್ಲ. ಅಷ್ಟ್ರೊಳಗೆ ಏನಾಯ್ತು, ಒಂದು ಮೈ ಮೇಲೆ ಬಟ್ಟೆ ಇಲ್ಲ. ನಾವು ಕೆಲ್ಸಕ್ಕೆ ಆಳುಗಳಿದ್ದು ಅವ್ರ ಬಟ್ಟೆ ಹಾಕಿ ನಾವು ಹಾಕಿ ಹೋಗಪ್ಪ ಅಂತಾನಿ. 10 ಮಾರುಗಳು ಗಪ್ಪ ಆಗಿಬಿಟ್ರಿ ಅವ್ರು. ಗಪ್ಪ ಆದ್ರ ನಾನು ಕ್ಯಾಟ್ ಇಷ್ಟು ಅಂದ್ರೆ ಪಟ್ನಿ ಇವ್ರು ಫೋನ್ ಹಚ್ಬಿಟ್ನ. ಇದೇ ಮಠದಾಗಿದ್ರು ಅವ್ರ ಟೈಮ್ದಾಗ. ಮತ್ತು ಫೋನ್ ಹಚ್ಚಿನಿ, ಯಾಕಪ್ಪ ಯಾಕೆ ಫೋನ್ ಹಚ್ಚಿದಾರೆ, ಊಟ ಮಾಡಿ ಬಂದು ಅಳ್ಕೋತ ಕೂತೀರಿ, ಮತ್ತು ನಿಮ್ಗೆ ಏನೋ ಸಮಾಧಾನ ಇಲ್ಲ, ಮತ್ತೆ ಯಾಕೆ ನಾನು ಫೋನ್ ಹಚ್ಚಿ ಅಂದ್ಬಿಟ್ರಿ ಅವ್ರು. ನನಗೆ ಏನಾಗುತ್ತೆ ಎಲ್ಲ ಹತ್ರ ಆ ಟೈಮ್ದಾಗ ಗೊತ್ತಾಗುತ್ತೆ. ನಾನು ಹೆಂಡತಿ ಕಾಯಿ ಫೋನ್ ಕೊಡ ಅದ್ರ ಇಲ್ಲ. ಮತ್ತು ಮಲ್ಲಯ್ಯ ಬಂದು ಊಟ ಮಾಡ್ಯಾನೋ, ಊಟ ಮಾಡ್ಯಾನ, ಹೋಗಿ ಹೋಗಿ ಕಾಮ್ ಊಟ ಮಾಡಿ ಮುಗ್ಕೊಡಂತ. ಎಷ್ಟು ಅವ್ರ ಲೀಲೆಗಳದಾವ ಅದ್ರ ಅದಕ್ಕೆ ನಮ್ಗೆ ತಿಳ್ಕೊಳ್ಳೋದು ಭಾಳ ಮಹತ್ವ ಐತಿ. ತಿಳ್ಕೊಳ್ಳಲ್ಲ ಐತಿ, ತಿಳ್ಕೊಳ್ಳೋದವ್ರಿಗೆ ಏನಿಲ್ಲ. ಮತ್ತು ಮುಂದೆ ಯಾರು ಅವ್ರು ನೀವು ಹೇಳಾರ ಕೇಳಾರ ಕಾರ್ ಗಾಡಿ ತಾನಿ ಅದನ್ನ ಮಾಡ್ತಾನೆ ಅಂದ್ರೆ ಯಾವ ಕಾಲಕ್ಕೂ ಅವ್ರು ಹತ್ತಂಗಿಲ್ಲ, ತುಳಲ್ಲ. ಸತ ಸಿದ್ಧ ಐತಿ. ನಾವೆಲ್ಲರೇ ಅದಕ್ಕೂ ನಾವು ಅಣಬಾರ್ದಿನ ಕೋಗಿಲದ ಜಾಗದಾಗ ಕಾಯಿಗಳು ಬಂದು ಕಾಟ ಮಾಡ್ರ ಕೋಗಿಲ್ ಹೋಗಂಗಿಲ್ಲ ಇರ್ತೈತೆ. ಹಂಗ ಅವ ಕಾಯಿ ಬಾರಿಗೆ ಕೋಗಿಲ್ ಅಂದ್ರಂಗಿಲ್ಲ ಅಂತ ಆತ್ಮರು ಅದಾರ ಅವರು. ಅವ್ರೇನ ಇದನ್ನಲ್ಲ. ಹೊಳಿ ಒಳಗೆ ನಾವು ಯಾವ ರೀತಿ ನಾವು ಶ್ರಾವಣಕ್ಕೆ ಹೋಗಿ ಜಳಕ ಮಾಡಿ ನಮ್ಮ ಪಾಪ ಪರಿವಾರ ಆಕೈತ್ಲ ಅನ್ನೋದು ಏನು ಲೆಕ್ಕದ ಅಲ್ಲಿ ಹೋಗಿರ್ತೀವು, ಅದೇ ಲೆಕ್ಕ ಇಟ್ಕೊಂಡು ಇಲ್ಲಿ ಮಠಕ್ಕೆ ಬರ್ಬೇಕು ನಾವು. ಅಂದ್ರೆ ನಮ್ಮ ಪಾಪ ಪರಿವಾರ. ಮತ್ತು ನಾವು ಒಳಗೊಂದು ಹೊರಗೊಂದು ಇಟ್ಕೊಂಡು ಬರ್ತಂದ್ರೆ ಯಾವ ಕಾಲಕ್ಕೆ ಹೋಗಂಗಿಲ್ಲ. ಮತ್ತು ಅವರು ಗೂಡು ಶಬ್ದ, ನೀವು ಯಾರೋ ಹೆಣ್ಮಕ್ಳು ತಾಯಿಗಳಿದಿರಿ, ನನ್ನ ಮಕ್ಳು ಬೇಕು, ಅದು ಬೇಕು, ಇದು ಬೇಕು ಅಂತ ಟೈಮ್ದಾಗ ಒಂದು ಸ್ವಲ್ಪ ಸಣ್ಣ ಶಕ್ತಿಲಿ ಹೋದ್ರೆ ಭಾಳ ಚಲೋ. ಬಾಯಲ್ಲಿ ಏನು ಬರ್ತದೆ ಅದು ಸುಳ್ಳು ಅಂತ ಯಾವ ಕಾಲಕ್ಕೂ ಆಗಂಗಿಲ್ಲ.
ಇದಂತೂ ಶತಸಿದ್ಧ. ನನಗೆ ಆಗಿದ್ದ ಹಕೀಕತಿ, ನನಗೆ ಆಗಿದ್ದ ಹಕೀಕತಿ. ನನಗೆ ಮುಂದಿದ ಎಲ್ಲ ಆದ ಬಳಿಕ ನಮಗಿಬ್ರು ತಾಮ್ಗಳು ಬೇಕಪ್ಪ ಅಂತೇಳಿ ಹಠ ಕೂತ್ರೆ ನನಗೆ ಕೂತಾರೆ ಅವ್ರು. ತಾಮ್ಗಳು ಒಬ್ರು ಬೇಕಂದ್ರೆ ಬೇಕು, ಏನು ಮಾಡಿ ಹೋಗಪ್ಪ ಅಂತ ಕೇಳಿ, ಏನು ಮಾಡಿ ಇಂಥ ಟೈಮ್ಗೆ ಹಿಂಗೆ ಹೋಗತ್ತೇಳ್ರು, ಹಿಂಗೆ ನೀನು ಫೋನ್ ಬರ್ತಿ, ಹಿಂಗೆ ಹೋಗು, ಆ ಅವ್ವ ಹೊಟ್ಲಿ ಎರಡು ತಾಮ್ಗಳು ಹುಡ್ತಾನ ಅಂತೇಳಿ ಕಳ್ಸ್ಯಾರ. ಅಂತ ಮಾತು ಬಂದಾರ ಅವರು. ನಾನು ಮಾತುಗಳನ್ನ ಹೇಳಿ ಮುಗಿಸ್ತೀನಿ.
ಏನ್ ಹೇಳಿದ್ರು ಅವರು? ಇದು ಮಠ.